7/10/2025ರಂದು ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಜರುಗಲಿರುವುದರಿಂದ ಆ ಸಂಬಂಧವಾಗಿ ಇವತ್ತು ತಾಲೂಕು ಆಡಳಿತ ಇಳಕಲ್ದಿಂದ ಪೂರ್ವ ಸಭೆಯನ್ನು ಆಯೋಜಿಸಲಾಗಿದೆ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮತ್ತು ಜಯಂತಿ ಮತ್ತು ಉತ್ಸವ ಸಮಿತಿಯ ತಾಲೂಕು ಅಧ್ಯಕ್ಷರಾದಂಥ ಮತ್ತು ತಾಲೂಕು ದಂಡಾಧಿಕಾರಿಗಳಾದಂಥ ಮಾನ್ಯ ತಹಸೀಲ್ದಾರ್ ಸಾಹೇಬರವರನ್ನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಹಿರಿಯರು ಮತ್ತು ಅವಳಿ ತಾಲೂಕಿನ ಹಿರಿಯರಾದಂಥ ಸಮಾಜದ ಮುಖಂಡರಾದಂಥ ಮಾನ್ಯ ಶಾಂತಕುಮಾರ್ ಸುರ್ಪುರ್ ಅವರನ್ನು ಕೂಡ ತಾಲೂಕಿನ ಹೃತ್ಪೂರ್ವಕ ಸ್ವಾಗತ ಕೋರ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ಈ ಒಂದು ಸುಂದರ ಸಮಾರಂಭದ ವಾಲ್ಮೀಕಿ ಪೂರ್ವಭಾವಿ ಸಭೆಯ ಅಧ್ಯಕ್ಷನ್ನು ವಹಿಸಿರುವ ತಹಸೀಲ್ದಾರ್ ಸಾಹೇಬ್ರೆ, ವಾಲ್ಮೀಕಿ ಕುಲಬಾಂಧವರಾದ ಮತ್ತು ಗ್ರಾನೈಟ್ ಉದ್ಯಮಿಯವರಾದ ಶಾಂತು ಸುರ್ಪುರ್ ಅವರೇ, ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರು ಕರೆದಿದ್ದಾರೆ. ಅವ್ರು ಲಾಸ್ಟ್ ಟೈಮ್ ಇರಲಿಲ್ಲ, ಹೊಸದಾಗಿ ಬಂದಿದ್ದಾರೆ. ಸೊ ನಾವು ನೀವೆಲ್ಲರೂ ಕೂಡ ಏನಿದೆ ಲಾಸ್ಟ್ ಟೈಮು ಇಲ್ಲಿ ಸಭೆ ಸೇರಿ ಚರ್ಚೆ ಮಾಡಿ ಇವಾಗ ಸುರ್ಪುರ್ ಸಾಹೇಬ್ ಹೇಳ್ದಂಗೆ ಇಲ್ಲಿ ಸಿಂಪಲ್ ಮಾಡಿ ದೇವಸ್ಥಾನ ಇದೆ, ದೊಡ್ಡ ದೇವಸ್ಥಾನ ಇದೆ, ಎಲ್ಲ ತಾಲೂಕಿನ ಎಲ್ಲ ಬಂಧು ಬಾಂಧವರು ಬರ್ತಾರಂತ ಹೇಳಿ ಅಲ್ಲೇ ಏನಿದೆ ವಿಜೃಂಭಣೆಯಿಂದ ಮಾಡಿದ್ವಿ. ಸೊ ಈ ಸಲನೂ ಕೂಡ ನಮ್ಮ ಒಂದು ಅನಿಸಿಕೆ, ಯಾಕಂದ್ರೆ ಅವಳಿ ತಾಲೂಕಿನಲ್ಲಿ ಬೃಹದಾಕಾರವಾಗಿರುವ ವಾಲ್ಮೀಕಿ ಗುಡಿ ಅಂತಂದ್ರೆ ಇಲ್ಕಲ್ದಲ್ಲಿ ಮಾತ್ರ. ಅದಕ್ಕೋಸ್ಕರ ಹೋದ ವರ್ಷ ಆದಂಗೆ ಇಲ್ಲಿ ಕೂಡ ಏನಿದೆ ಸಿಂಪಲ್ ಆಗಿ ಇಲ್ಲಿ ಪೂಜೆ ಮುಗಿಸ್ಕೊಂಡು, ಮತ್ತೆ ಸರ್ಕಾರದವರು ಕೂಡ ಭಾಗಿಯಾಗಿದ್ದರು ಹೋದ ಸಲ, ಅದೇ ತರ ಈ ಸಲನೂ ಕೂಡ ಏನಿದೆ ಮಠಕ್ಕೆ ಬಂದು ಎಲ್ಲರೂ ಕೂಡ ಜಾಯಿಂಟ್ ಆಗಿ ವಿಜೃಂಭಣೆಯಿಂದ ಮಾಡುವುದು ಉತ್ತಮ ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ದಯವಿಟ್ಟು ನನಗೆ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು.
ಹಾಗೆ ಮಾಡಬೇಕು. ಎಲ್ಲರೂ ಸಹಕಾರದಿಂದ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡಬೇಕಾಗಿ ವಿನಂತಿ.
ಕುಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಈ ಜಗತ್ತಿಗೆ ಮಹಾ ಬೆಳಕಾಗಿ ನಿಂತ, ತನ್ನ ವಚನಗಳ ಮೂಲಕ ಸಮಾಜದ ಅಂಕುಡೊಂಕು ತಿದ್ದಿದ, ಶತಶತಮಾನಗಳ ಅನ್ಯಾಯಕ್ಕೆ ನ್ಯಾಯದ ತಕ್ಕಡಿ ಹಿಡಿದ ಬುದ್ಧ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಈ ಒಂದು ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಅವರೇ, ಅದೇ ರೀತಿಯಾಗಿ ನಮ್ಮ ಸಮಾಜದ ಮಾರ್ಗದರ್ಶಕರು ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಾಂತಕುಮಾರ್ ಸುರಪುರ ಅವರೇ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಹಿರಿಯರೇ, ಗಣ್ಯಮಾನ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಸಮುದಾಯದ ಎಲ್ಲ ನನ್ನ ಬಂಧುಗಳೇ ಹಾಗೂ ಪತ್ರಕರ್ತ ಮಿತ್ರರೇ, ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಮುಂದಿನ ತಿಂಗಳು 7ನೇ ತಾರೀಕಂದು ಜಗತ್ ಪ್ರಸಿದ್ಧವಾಗಿರ್ತಕ್ಕಂತಹ ಮಹಾನ್ ಕಾವ್ಯವನ್ನು ಬರೆದಿರ್ತಕ್ಕಂತಹ ಆದಿಕವಿ ಶ್ರೇಷ್ಠ ಋಷಿಶ್ರೇಷ್ಠ ಮಹರ್ಷಿಯಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ನಾವು ಆಚರಣೆಯನ್ನ ಮಾಡಬೇಕಾಗಿದೆ. ಪ್ರತಿ ವರ್ಷವೂ ಕೂಡ ನಮ್ಮ ಇಳಕಲ್ ನಗರದಲ್ಲಿ ಒಂದು ಬಹಳ ಹೆಮ್ಮೆಯ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮೆಲ್ಲ ಹಿಂದಿನ ನಮ್ಮ ಪೂರ್ವಜರು ಮತ್ತು ಈಗಿನಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಬಂಧುಗಳು ಸೇರಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಆ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷ ನಾವು ಹೆಂಗ್ ಮಾಡ್ತೀವಪ್ಪ ಅಂತಂದ್ರೆ, ಬೆಳಗಿನ 7 ಗಂಟೆಯಿಂದ 10 ಗಂಟೆ ತನಕ ಹೋಮ ಹವನ ಕಾರ್ಯಕ್ರಮವನ್ನು ನಾವು ಪೂಜೆಯನ್ನ ನಾವು ಮಾಡ್ತೀವಿ. ತದನಂತರದಲ್ಲಿ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ, ಆ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರವನ್ನ ಈ ನಗರದ ಪ್ರಮುಖ ಬೀದಿಗಳಲ್ಲಿ ನಾವೆಲ್ಲರೂ ಕೂಡ ಮಹರ್ಷಿ ವಾಲ್ಮೀಕಿಯ ಜಯ ಘೋಷಣೆಗಳನ್ನ ಮಾಡ್ತಾ, ಅವರು ಸಾರಿರ್ತಕ್ಕಂಥ ಸಂದೇಶಗಳನ್ನ ಸಾರ್ತಾ ನಾವೆಲ್ಲರೂ ಕೂಡ ನಾವೇನ್ ಮಾಡ್ತೀವಪ್ಪ ಅಂದ್ರೆ, 2 ಗಂಟೆ, ಮಧ್ಯಾಹ್ನ 2 ಗಂಟೆಯ ಸರಿಸುಮಾರಿಗೆ ನಾವು ವಾಪಸ್ ದೇವಸ್ಥಾನಕ್ಕೆ ನಾವು ಮರಳ್ತೀವಿ. ತದನಂತರದಲ್ಲಿ ಒಂದು ಪ್ರಸಾದ ವ್ಯವಸ್ಥೆ ಇರುತ್ತೆ. ಒಂದೊಂದು ಕೆಲವು ವರ್ಷಗಳ ಕಾಲ ನಾವು ಏನ್ ಮಾಡಿದೀವಪ್ಪ ಅಂತಂದ್ರೆ, ಹಲವಾರು ಈ ಏನು ತಹಸೀಲ್ದಾರ್ ಆಫೀಸ್ ಅವರಿಂದ ಸರ್ಕಾರ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಒಬ್ಬ ಮಾರ್ಗದರ್ಶಕರು ಅಥವಾ ಒಂದು ದಿಕ್ಸೂಚಿ ಭಾಷಣವನ್ನು ಮಾಡ್ತಕ್ಕಂಥ ಒಬ್ಬ ಸಮಾಜದ ಬಗ್ಗೆ ಕಳಕಳಿಯನ್ನು ಹೊಂದಿರತಕ್ಕಂಥ ಮತ್ತು ವಾಲ್ಮೀಕಿಯವರನ್ನ ಅವರ ಒಂದು ಜೀವನ ಚರಿತ್ರೆಯನ್ನ ಅಧ್ಯಯನ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಾವೇನ್ ಮಾಡ್ತೀವಪ್ಪ ಅಂದ್ರ, ಸಮಾಜಕ್ಕೆ ಅವರ ಒಂದು ವಿಷಯವನ್ನ ತಿಳಿಸ್ಲಿಕ್ಕೆ ಅವರನ್ನ ನಾವು ಭಾಷಣಕಾರನಾಗಿ ನೇಮಕ ಮಾಡಿರ್ತೀವಿ. ಅದು ತಹಸೀಲ್ದಾರರು ಕೂಡ ಇದರ ಸಹಭಾಗಿತ್ವವನ್ನು ಕೂಡ ಹೊಂದಿರ್ತಾರೆ. ಈ ಬಾರಿಯೂ ಕೂಡ ಆ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾವು ಆಯೋಜನೆ ಮಾಡಿದ್ದೀವಿ. ಅದೇ ರೀತಿಯಾಗಿರ್ತಕ್ಕಂಥ ಪ್ರತಿ ವರ್ಷದಂತೆ ಯಾವ ರೀತಿಯ ಕಾರ್ಯಕ್ರಮ ಇದೆ ಅದೇ ರೀತಿಯಾಗೇ ಇರುತ್ತೆ ಈ ರೀತಿ ಈ ವರ್ಷವೂ ಕೂಡ. ನನ್ನ ಒಂದು ವಿನಂತಿ ಏನಪ್ಪಾ ಅಂತಂದ್ರ, ವಾಲ್ಮೀಕಿ ಸಮುದಾಯ ಅಂತಂತಂದ್ರೆ ಅದೊಂದು ಇಡೀ ನಮ್ಮ ಭಾರತದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಮುದಾಯ. ಬಹುಶಃ ವಾಲ್ಮೀಕಿ ಸಮುದಾಯ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನಿದೆ ಅಲ್ಲ, ಬಹುಶಃ ಅದು ಯಾವತ್ತೂ ಕೂಡ ಈ ದೇಶ ಮರೆಯಕ್ಕೆ ಸಾಧ್ಯನೇ ಆಗದೆ ಇರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ವಾಲ್ಮೀಕಿ ಅವರಿಂದ ಹಿಡಿದು ನಾವು ಅದೇ ರೀತಿಯಾಗಿ ಸ್ವತಂತ್ರ ಹೋರಾಟದಲ್ಲಿ ಸಿಂಧೂರು ಲಕ್ಷ್ಮಣ ಆಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿರ್ತಕ್ಕಂಥ ಒಂದು ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಯಾರಾದ್ರೂ ಪ್ರಾರಂಭ ಮಾಡಿದ್ರಪ್ಪ ಅಂತಂದ್ರೆ ಅದು ಹಲಗಲಿ ಬೇಡರು. ಸೊ ಅಂತ ಹಲಗಲಿ ಬೇಡರನ್ನ ಹೊಂದಿರತಕ್ಕಂಥ ಒಂದು ಹೆಮ್ಮೆಯ ಸಮುದಾಯ. ಅದೇ ರೀತಿಯಾಗಿ ಸಿಂಧೂರ ಲಕ್ಷ್ಮಣ ಆಗಿರ್ಬೋದು, ಇನ್ನು ಪ್ರಖ್ಯಾತ ಸುಮಾರು 77 ಪಾಳೆಪಟ್ಟೆಗಳನ್ನು ಹೊಂದಿರತಕ್ಕಂಥ ಮಹಾನ್ ಶ್ರೇಷ್ಠ ರಾಜರು, ಚಿತ್ರದುರ್ಗದ ಅರಸರು, ಅಂತಹ ಒಂದು ಧೀಮಂತವಾಗಿರ್ತಕ್ಕಂಥ ನಾಯಕರನ್ನ ಈ ಸಮುದಾಯ ಕೊಟ್ಟಿದೆ. ಆ ಕಾರಣದಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರು ಇದ್ರ ಬಗ್ಗೆ ತಾವು ಹೆಚ್ಚಿನ ಒಂದು ಗಮನ ಕೊಟ್ಟು ಸಾಂಸ್ಕೃತಿಕ ಸಂದೇಶವನ್ನ ಸಾರ್ತಕ್ಕಂಥ ಒಂದು ಆಯೋಜನೆಯನ್ನ ತಮ್ಮ ಇಲಾಖೆಯಿಂದನೂ ಕೂಡ ತಾವು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನ, ಈ ಮಹರ್ಷಿ ವಾಲ್ಮೀಕಿ ಜಯಂತಿಯ ಒಂದು ಕಾರ್ಯಕ್ರಮವನ್ನ ತಾವು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತೇಳಿ ನನ್ನೆಲ್ಲ ಕುಲಬಾಂಧವರ ಒಂದು ಪರವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿ ನನಗೆ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ನಮ್ಮ ಸಮುದಾಯದ ಎಲ್ಲ ಮುಖಂಡರಿಗೆ ನಾನು ವಂದಿಸುತ್ತಾ ನನ್ನ
ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಆಮೇಲೆ ಸುಮ್ಮ ಕಾಟಾಚಾರಕ್ಕೆ ಮಾಡೋದಾಗಬಾರ್ದು. ಪ್ರತಿಯೊಂದು ಇಲಾಖೆಗೂ ನೀವು ಆದೇಶ ಮಾಡಬೇಕು. ಎಲ್ಲ ಸರ್ಕಾರಿ ಆಫೀಸ್ಗಳಲ್ಲಿ ಕಡ್ಡಾಯವಾಗಿ ಫೋಟೋ ಇಟ್ಟು, ಅದರ ಪಕ್ಕಕ್ಕೆ ಅಂಬೇಡ್ಕರ್ ಅವ್ರದ್ದು ಫೋಟೋ ಇಟ್ಟು ವಿಜೃಂಭಣೆಯಿಂದ ಪೂಜೆ ಮಾಡಬೇಕು. ಸುಮ್ಮ ಶಾಂಪಲ್ ಮಾಡೋದು ಹಂಗ ತೋರ್ಕೆಗೋಸ್ಕರ ಮಾಡೋದು ಅಲ್ಲಿದೆ. ಇಡೀ ದೇಶದೊಳಗ ನಾವು ವಾಲ್ಮೀಕಿ ಅಜ್ಜರ್ ಕೊಟ್ಟಂತ ಕೊಡುಗೆ ಯಾರು ಕೊಡಕ್ ಸಾಧ್ಯನೇ ಇಲ್ಲ. ಅದಕ್ಕೆ ನಾ ಏನ್ ಹೇಳ್ತೀನಿ, ನೀವು ನಿಮ್ಮ ಇಲಾಖೆಯಿಂದ ಏನೇನ್ ಮಾಡಕ್ ಸಾಧ್ಯ ಐತಿ ಮಾಡ್ರಿ. ಆಮೇಲೆ ನಮ್ಮ ಶಾಸಕರದಾರ, ನಮ್ಮ ಸಚಿವರದಾರ, ಸಂಬಂಧಪಟ್ಟ ಸಚಿವರ ಕಡೆಯಿಂದ ಕಲಾ ತಂಡಗಳನ್ನು ತರ್ಸೋದಾಗಲಿ ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ ಹಚ್ಕೊಂಡ್ರಿ.
ಮತ್ತು ಎಲ್ಲ ಸರ್ಕಾರಿ ಅಧಿಕಾರಿಗಳ ಮಿತ್ರರೇ ಹಾಗೂ ಹಿರಿಯರೇ ಹಾಗೂ ಸಮಾಜದ ಬಂಧುಗಳೇ, ಇದೇ ಮುಂದಿನ ತಿಂಗಳ 7ನೇ ತಾರೀಕು ನಡೆಯುವಂಥ ವಾಲ್ಮೀಕಿ ಜಯಂತಿಯ ಉತ್ಸವದ ಅಂಗವಾಗಿ ಕರೆದಂಥ ಈ ಸಭೆಯಲ್ಲಿ ತಾವು ಏನು ನಿರ್ಣಯ ತಗೊಂತೀರಿ ತಾಲೂಕು ಆಡಳಿತದವರು, ಅದಕ್ಕೆ ಸಮಾಜ ಬದ್ಧರಿರ್ತದೆ ಮತ್ತು ಸಮಾಜದವರು ಯಾವ ನಿರ್ಣಯ ತಗೊಂತಾರ ತಾವೆಲ್ಲ ಅಧಿಕಾರಿಗಳು ಬದ್ಧರಿರ್ಬೇಕಂತ ಹೇಳಿ ನನ್ನೆರಡು ಮಾತು.
ಜೈ
ಇಳಕಲ್ ತಾಲೂಕು ಮತ್ತು ಹುನಗುಂದ ತಾಲೂಕಿನ ಸಮಾಜದ ಬಾಂಧವರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ನಮ್ಮ ಮಂಜುನಾಥ್ ಅವರು ಹೇಳಿದ ಹಾಗೆ ತಹಶೀಲ್ದಾರ್ ಸಾಹೇಬರು ಸ್ವಲ್ಪ ಎಲ್ಲ ಇಲಾಖೆಗೆ ಕಟ್ಟುನಿಟ್ಟಾಗಿ ಆದೇಶವನ್ನು ಮಾಡಿ ನಮ್ಮ ಜಯಂತಿಯನ್ನ ಅಚ್ಚುಕಟ್ಟಾಗಿ ನಡೆಸಿಕೊಡ್ಬೇಕು. ಮತ್ತು ಎಲ್ಲ ಇಲಾಖೆಯಲ್ಲಿ ನಮ್ಮ ಅಂಬೇಡ್ಕರ್ ಅವರ ಫೋಟೋವನ್ನು ಯಾವ ರೀತಿ ಹಾಕೊಂಡಿರ್ತಾರ ಎಲ್ಲ ಆಫೀಸಿನಲ್ಲಿ ನಮ್ಮ ವಾಲ್ಮೀಕಿ ಫೋಟೋವನ್ನ ಹಾಕಿಸ್ಬೇಕು ಅಂತ ನಮ್ಮ ಸಮಾಜದ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಪ್ರತಿಯೊಂದು ಆಫೀಸ್ನಲ್ಲಿ ನಮ್ಮ ವಾಲ್ಮೀಕಿ ಫೋಟೋವನ್ನ ಹಾಕಿರಬೇಕು. ಮತ್ತು ಪ್ರತಿಯೊಂದು ನಮ್ಮ ಹುಡುಗರು ಎಲ್ಲ ಆಫೀಸ್ನಲ್ಲಿ ಪೂಜೆಯನ್ನು ಸಲ್ಲಿಸುವಂಥ ಕಟ್ಟುನಿಟ್ಟಿನ ಆದೇಶ ಮಾಡಿರಿ. ಯಾಕಂದ್ರೆ ಮೊನ್ನೆ ಒಂದು ನಮ್ಮ ವಾಲ್ಮೀಕಿ ಗುಡಿಯಲ್ಲಿ ಶಿಕ್ಷಣ ಇಲಾಖೆ ತೆಗೆದಾರ. ಮೊನ್ನೆ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಜಯಂತಿಯನ್ನ ಅವರ ಭಾವಚಿತ್ರವನ್ನ ಇಟ್ಟು ಪೂಜೆ ಮಾಡೋದಕ್ಕೆ ಅವರು ಏನು ಪಶ್ಚಾತ್ತಾಪ ಬಿಟ್ಟಾರ, ನಾನು ಅದು ಹೇಳಕ್ಕಾಗಲ್ಲ. ಆ ರೀತಿ ಆಫೀಸರ್ ಮಾಡ್ಕೋಬಾರ್ದು. ಮತ್ತು ಅದು ಸಮಾಜದವರು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಿರ್ತಾರ. ಅದಕ್ಕೆ ತಾವು ಎಲ್ಲ ಇಲಾಖೆಗಳಿಗೆ ಪೂಜೆಯನ್ನು ಸಲ್ಲಿಸಕ್ಕೆ ಹೇಳಬೇಕು. ಮತ್ತು ತಾವು ಎಲ್ಲ ಆಫೀಸರಿಗೆ ಆದೇಶ ಮಾಡಿ ಜಯಂತಿಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಕ್ಕೆ ಒಂದು ಶಿಸ್ತಿನ ಆದೇಶ ಮಾಡಿ ಆ ಮೆರವಣಿಗೆಯನ್ನ ವಿಜೃಂಭಣೆಯಿಂದ ನಡೆಸಿಕೊಡ್ಬೇಕಂತೇಳಿ ನನ್ನ ಎರಡು ಮಾತುಗಳನ್ನು.
ಬಂದು ಆಡಳಿತದ ಪರವಾಗಿ ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಸುಮಾರು ಒಂದು ಅರ್ಧ ಗಂಟೆಯಿಂದ ನಾವು ವಾಲ್ಮೀಕಿ ಜಯಂತಿಯನ್ನ ಯಾವ ತರ ಆಚರಣೆ ಮಾಡಬೇಕು ಅಂತ ಡಿಸ್ಕಷನ್ ಮಾಡಿದ್ವಿ. ಇದರಲ್ಲಿ ಒಂದು ನಾಲ್ಕೈದು ಸಲಹೆ ಸೂಚನೆಗಳು ಬಂದಿದ್ದಾವೆ. ಕಳೆದ ಸಾರಿ ಯಾವ ತರ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರಿ, ಅದೇ ತರ ಈ ವರ್ಷ ಕೂಡ ನಾವು ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡೋಣ. ಈ ಎರಡು ಸಲಹೆಗಳನ್ನ ನೀಡಿರೋ ಹಾಗೆ ನಮ್ಮೆಲ್ಲ ಇಲಾಖೆಯ ಅಧಿಕಾರಿಗಳಿಗೆ ನಾವು ಅವತ್ತು ಕಟ್ಟುನಿಟ್ಟಾಗಿ ಬಂದು ಈ ಜಯಂತಿಯಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ನಾನು ಆದೇಶವನ್ನು ಮಾಡ್ತೇನೆ. ಆಮೇಲೆ ಸರ್ಕಾರಿ ಕಚೇರಿಗಳಲ್ಲಿ ಈ ಜಯಂತಿಯನ್ನು ಆಚರಣೆ ಮಾಡಲು ಕೂಡ ಒಂದು ನಿರ್ದೇಶನಗಳನ್ನ ಕೊಡ್ತೀನಿ. ಇನ್ನೊಂದು ಒಬ್ಬ ಈ ವಾಲ್ಮೀಕಿ ಇವ್ರ ಬಗ್ಗೆ ಗೊತ್ತಿರುವಂತ ಒಬ್ಬ ಎಕ್ಸ್ಪರ್ಟ್ ಸ್ಪೀಕರ್ ಅನ್ನ ಕರೆಸಿ ಮತ್ತೆ ಸಾಂಸ್ಕೃತಿಕ ಕಲಾ ತಂಡಗಳನ್ನ ಕೊಡ್ರಿ ಅಂತ ಒಂದು ಸಲಹೆ ಸಜೆಷನ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೀನಿ. ಸೋಷಿಯಲ್ ವೆಲ್ಫೇರ್ ಎಡಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ನಮ್ಮ ಗೈಡ್ಲೈನ್ಸ್ ಅಲ್ಲಿ ಅದು ಕೊಡಕ್ ಬರ್ತಿದೆಯಪ್ಪ ಅಂತಂದ್ರೆ 100% ನಾನು ಕೊಡ್ತೀನಿ. ಇವತ್ತೇನು ಪೂರ್ವಭಾವಿ ಸಭೆಗೆ ನೀವು ಇಷ್ಟು ಜನ ಬಂದಿದ್ದೀರಿ, ಇದಕ್ಕಿಂತ ಹೆಚ್ಚಿನ ಜನ ಆವತ್ತು ಜಯಂತಿ ದಿನ ನೀವೆಲ್ಲರೂ ಪಾಲ್ಗೊಳ್ಳಿ. ನಮ್ಮ ಕಚೇರಿಯಲ್ಲಿ ಏನು ಜಯಂತಿ ಫೋಟೋ ಪೂಜೆಯನ್ನ ಮಾಡ್ತೀವಿ, ಅಲ್ಲಿ ಪಾಲ್ಗೊಳ್ಳಿ. ಮೆರವಣಿಗೆ ಮತ್ತು ಬೇರೆದೇನು ಸ್ಟೇಜ್ ಫಂಕ್ಷನ್ ಇದೆಯಲ್ಲ, ಅಲ್ಲಿ ನಾನು ಕೂಡ ಬರ್ತೀನಿ. ನಮ್ಮ ಎಲ್ಲ ಅಧಿಕಾರಿಗಳನ್ನು ಬರ್ರಿ ಅಂತ ಹೇಳಿ ನಾನು ನಿರ್ದೇಶನ ಕೊಡ್ತೀನಿ. ಎಲ್ಲರೂ ಕೂಡಿ ಈ ಒಂದು ಜಯಂತಿಯನ್ನ ಅತಿ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.